ಹೇಳಕ್ ಹೋದ್ರೆ ಈಗ ಬೆಳೆಯೋ ಮಕ್ಕಳು ತಿಳ್ಕೊಬೇಕು ಸರ್. ಯಾಕೆ ತಿಳ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈಗ ಆಲ್ಮೋಸ್ಟು ಶ್ರೀಮಂತರ ಮಕ್ಕಳುಗಳೇ ಇದೆಲ್ಲ ಮಾಡ್ತಾ ಇರೋದು, ಬಡವ್ರ ಮಕ್ಕಳುಗಳು ಇಲ್ಲ. ಯಾಕಂದರೆ ಕೂಲಿ ಕೆಲಸ, ಆ ಕೆಲಸ, ಈ ಕೆಲಸ ಅಂತ ಮಾಡ್ಕೊಂಡು ಬದುಕ್ತವ್ರೆ. ಇದನ್ನ ತಿಳ್ಕೊಬೇಕು ಅಂದರೆ ಫ್ಯಾಮಿಲಿ ಅವ್ರ ಮಕ್ಳ ಜೊತೆ ಬಂದು ಇದನ್ನ ತೋರಿಸ್ಬೇಕು ಅವ್ರಿಗೆ, ಇದ್ರ ನೋಡ್ಕೊಳಪ್ಪ, ತಿಳ್ಕೊಳಪ್ಪ ಅಂತ. ಈ ಮೂವಿಗೆ ನಾನು ಹೇಳಕ್ಕೋ ಇದನ್ನ ಕೊಡಬೇಕು, ಸ್ಟಾರ್ ಕೊಡ್ಬೇಕಂದ್ರೆ 5 ಸ್ಟಾರ್ಗಿಂತ 5 ಸ್ಟಾರೇ ಜಾಸ್ತಿ ಕೊಡಬೇಕು ಲೆಕ್ಕ ಹೇಳ್ಬೇಕಂದ್ರೆ. ಯಾಕಂದರೆ ಮೂವಿ ತುಂಬ ಚೆನ್ನಾಗಿ ಬಂದೈತೆ ಸರ್, ಅಷ್ಟು ಚೆನ್ನಾಗೈತೆ. ಯಾಕಂದರೆ ಸ್ಲಮ್ಮಿಂದ ಬಂದಿರೋ ಮಕ್ಳುಗಳು ಯಾವ ಥರ ಬೆಳಿಬೇಕು, ಏನು ಎತ್ತ ಅಂತ ಎಲ್ಲ ತೋರಿಸ್ಕೊಟ್ಟವ್ರೆ. ಇನ್ನೂ ಒಂದ್ಸಲಿ ನೋಡಿದ್ರು ನಮಗೆ ಬೇಜಾರಾಗಲ್ಲ. ಇನ್ನೂ ಏನಂದರೆ ಫ್ಯಾಮಿಲಿಗಳು ಬಂದ್ಬಿಟ್ಟು ಈ ಫಿಲಮ್ ಬಗ್ಗೆನ ಸ್ವಲ್ಪ ಮಕ್ಳುಗಳಿಗೆ ತೋರಿಸ್ಬೇಕು. ಯಾಕಂದರೆ ಈಗ ಬೆಳೀತಾರೋ ಮಕ್ಳುಗಳು ತುಂಬ ಕೆಟ್ಟೋಯ್ತಾರೆ, ಗಾಂಜಾ, ಡ್ರಗ್ಸು ಅದು ಇದು ಅಂತ ಎಲ್ಲ ತೊಗೊಂಡು ತುಂಬ ಹಾಳಾಗ್ತವ್ರೆ. ಫ್ಯಾಮಿಲಿಗಳು ಅದನ್ನು ಗೊತ್ತಾಗಿ ತೊಗೊಂಡು ಈ ಫ್ಯಾಮಿಲಿ ಫಿಲಮ್ನ ತೋರಿಸ್ಬಿಟ್ಟು ಎಲ್ಲ ಕರೆಕ್ಟ್ಗೆ ಮಕ್ಳುಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಚೆನ್ನಾಗಿ ತೋರಿಸಿದ್ರೆ ಸರ್ ಇನ್ನೂ ಇಂಪ್ರೂವ್ ಆಗ್ತಾರೆ. ಬ್ಯಾಂಗ್ಳೂರು ಇನ್ನೂ ಇಂಪ್ರೂವ್ ಆಗೋದು, ಕರ್ನಾಟಕ. ಈ ಥರ ಎಲ್ಲ ಡ್ರಗ್ಸು ಗಿಗ್ಸು ಈ ಥರ ಎಲ್ಲ ಯಾರು ತಗೋತಾರೋ ಎಲ್ಲ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ನಿಲ್ಲಿಸಿ, ನಿಲ್ಲಿಸ್ಬಿಟ್ಟು ಈ ಫಿಲಮ್ ಬಂದು ನೋಡಿ, ನಿಮಗೆ ಅರ್ಥ ಆಗುತ್ತೆ.
ಸರ್, ಅದು ಓಕೆ, ಡೈರೆಕ್ಷನ್ ಬಗ್ಗೆ ಹೇಳಿ. ಅದು
ಡೈರೆಕ್ಷನ್ ಬಗ್ಗೆ ಮಾತೇ ಇಲ್ಲ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್ ಬಗ್ಗೆ ಅವರು. ಹ್ಯಾಟ್ಸಪ್ ಸರ್, ಡೈರೆಕ್ಷನಲ್ಲೆಲ್ಲ ಹ್ಯಾಟ್ಸಪ್ಪು. ಆಮೇಲೆ ಹೀರೋ ಕ್ಯಾರೆಕ್ಟ್ರೂ ಅದು ಬಾಸು ಮಾತಾಡೋಂಗಿಲ್ಲ, ಯಾಕಂದರೆ ನಾನು ಒಬ್ಬ ದರ್ಶನ್ ಅಭಿಮಾನಿನೇ. ನಮ್ಮ ಬಾಸು ಏನು ಹೇಳ್ತಾರೆ ನಾವು ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಆ್ಯಟಿಟ್ಯೂಡ್ ಏನೇ ಇತ್ತು ಆ್ಯಟಿಟ್ಯೂಡ್ ಆಗಿರ್ತೀನಿ. ಫಿಲಮ್ ಮಾತಾಡಬೇಕು ಅಂದರೆ ಫಿಲಮ್ ಬಗ್ಗೆನೇ ಮಾತಾಡ್ತೀನಿ ಸರ್.
ಬ್ರೋ, ಇನ್ನೊಂದು, ಈಗ ಥಿಯೇಟರ್ಗೆ ಕಾಟೇರ ಬಿಟ್ರೆ ಕಾಟೇರದಲ್ಲೇ ಫುಲ್ ಹೌಸ್ ಆಗಿದೆ ಆಲ್ಮೋಸ್ಟ್.
ಹಾಂ, ಹೌದು ಹೌದು
ಹೇಳ್ಬೇಕು ಅಂದ್ರೆ ಈ ರೇಂಜ್ಗೆ ಕ್ರೌಡ್ ಬಂದೈತೆ ಅಂತ ಅಂದ್ಬಿಟ್ಟು ಅಂದ್ರೆ ಈ ಮೂವಿಗೆ ಬಂದಿದೆ, ಏನ್ ಹೇಳ್ತೀರಾ?
ಸರ್. ಕಾಟೇರ ಅಂದರೆ ಮಾತಾಡೋಕ್ಕಾಗಲ್ಲ ಸರ್ ಮೂವಿ ಬಗ್ಗೆ. ಅದು ಒಂದು ಹಳೆ ಸ್ಟೋರಿ ಇರ್ಬೋದು, ಬಟ್ ಏನಂದರೆ ಅದು ಬಾಸು ಬಾಸೆ, ಈ ಬಾಸು ಬಾಸೆ. ಯಾಕಂದರೆ ಅವ್ರಿಗೂ ಇವ್ರಿಗೂ ಕಂಪೇರ್ ಮಾಡೋಕೆ ನಮ್ಮ ಕೈಲಿಲ್ಲ. ಅವ್ರವ್ರ ಅಭಿಮಾನಿಗಳು ಏನಿರ್ತಾರೋ ಒಂದು ಟಾಪಲ್ಲೇ ಇರಲಿ ಸರ್. ಅವ್ರು ಪ್ರೀತಿಸೋರು ಇವ್ರು ಪ್ರೀತಿಸ್ತಾರೆ, ಇವ್ರನ್ನ ಪ್ರೀತಿಸೋ ಅವ್ರು ಪ್ರೀತಿ. ಯಾಕಂದರೆ ಎಲ್ಲ kannada industry ಅಂದಮೇಲೆ ಸರ್ ಎಲ್ಲರೂ ಒಂದೇ ಇಲ್ಲಿ, ಅವರೊಂದು ಇವರೊಂದು ಅಂತ ಭೇದ ಭಾವ ಮಾಡೋಕೆ ಹೋಗ್ಬಾರ್ದು. ಯಾಕಂದರೆ ಎಲ್ಲ ಅಭಿಮಾನಿಗಳು ಅವ್ರವ್ರನ್ನೇ ಪ್ರೀತಿಸ್ಲಿ. ಇವಾಗ ಅವ್ರದ್ದೇನೋ ಆಗಿದೆ ಅಂದ್ಬಿಟ್ಟು ನಾವು ಇದನ್ನ ಮಾಡೋಕ್ಕಾಗಲ್ಲ, ಕರೆಕ್ಟ್ ಅಲ್ವಾ ಸರ್? ಅವ್ರವ್ರ ಪರ್ಸ್ನಲ್ ಇದಕ್ಕೆ ಹೋಗಿರ್ತಾರೆ, ನಾವು ಅದನ್ನೆಲ್ಲ ತಗೊಂಡು ಅವ್ರು ಹಂಗೆ ಮಾಡಿದ್ರು ಇವ್ರು ಹಂಗೆ ಮಾಡಿದ್ರು ಅಂತ ಅಭಿಮಾನಿಗಳು ಕಚ್ಚಾಡೋಕ್ಕಾಗುತ್ತಾ ಸರ್? ಇಲ್ಲ. ಯಾವತ್ತೇ ಆಗಲಿ ಅಭಿಮಾನಿಗಳು ಯಾರಿಗೂ ಏನು ಕಚ್ಚಾಡಕ್ಕೆ ಹೋಗ್ಬೇಡಿ, ಎಲ್ಲ ಒಂದೇ ಥರ ನೋಡಿ, ಮೂವಿ ಮೂವಿ ಥರನೇ ನೋಡಿ, ಫ್ಯಾಮಿಲಿ ಫ್ಯಾಮಿಲಿ ಥರನೇ ನೋಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ
ಸರ್, ಈ ಸಿನಿಮಾದಲ್ಲಿ ನಿಮ್ಗೆ ಯಾರ ಕ್ಯಾರೆಕ್ಟರ್ ತುಂಬಾ ಇದಾಗುತ್ತೆ ಸರ್?
ಸರ್. ನಾನು ಈ ಕ್ಯಾರೆಕ್ಟ್ರು ಅಂದರೆ ವಿಲನ್ ಕ್ಯಾರೆಕ್ಟ್ರು ಇಷ್ಟಪಡ್ತೀನಿ ಸರ್. ಯಾಕೆ ಇಷ್ಟಪಡ್ತೀನಿ ಅಂದರೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಕನ್ನಡ ಇಂಡಸ್ಟ್ರಿಗೆ ಇದು ಹೊಸ ಇದಿರ್ಬೋದು, ಬಟ್ ಅವ್ರೇನೋ ಬಾಡಿ ಬಿಲ್ಡ್ ಮಾಡ್ಕೊಂಡೇನೋ ಬಂದಿರೋದು ಅಂತ ಕೇಳ್ಪಟ್ಟೆ. ಬಟ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಅವ್ರ ಬಗ್ಗೆ ನಾನು ಹ್ಯಾಟ್ಸಪ್ ಹೊಡೆಯೋಕ್ಕೆ ಇಷ್ಟಪಡ್ತೀನಿ. ಆದರೆ ಕ್ಯಾರೆಕ್ಟ್ರು ಇಲ್ಲಿ ಇದಾಗುತ್ತೆ ಸರ್, ಏನಂದರೆ ಯಾವುದೇದಕ್ಕೆ ಏನೇನು ಕೊಡಬೇಕು ಅಂತ ಅವ್ರಿಗೆ ಗೊತ್ತಿರುತ್ತಲ್ವ ಸರ್ ಡೈರೆಕ್ಟ್ರುಗಳಿಗೆ. ಕ್ಯಾರೆಕ್ಟ್ರು ಮಾತ್ರ ತುಂಬ ಚೆನ್ನಾಗಿ ಕೊಟ್ಟವ್ರೆ, ಆ ಕ್ಯಾರೆಕ್ಟ್ರಿಗೆ ತಕ್ಕನಂಗೆ ಆ್ಯಕ್ಟಿಂಗ್ ಬಂದಿದೆ. ಆ ಮೂವಿನೂ ಹಂಗೆ ಸೂಪರ್ ಹಿಟ್ ಆಗಲಿ ಅಂತ ನಾನು ಬೇಡ್ಕೊತೀನಿ ಸರ್ ದೇವ್ರ ಹತ್ರ. ಎಲ್ಲರೂ ಚೆನ್ನಾಗೈತೆ ಮೂವಿ, ಬಂದು ನೋಡಿ, 100 ಡೇಸ್ ಆಗಲಿ
ಸರ್. ಅಲ್ಲ, ನೆಕ್ಸ್ಟ್ ಯಾವ ಸಿನಿಮಾಗೋಸ್ಕರ ಕಾಯ್ತಾ ಇದ್ದೀರಾ ನೀವು?
ಸರ್. ನಾವು ಕಾಯ್ತಾ ಇರೋದು ನಮ್ಮ ಬಾಸ್ ಫಿಲಮ್ಗೆ ಸರ್.
ಡೆವಿಲೇ ಸರ್, ಅದೇನೇ ಆಗಲಿ ಫಸ್ಟ್ ಶೋ ಫಸ್ಟ್ ಡೇ.
ಅಲ್ಲಿವರೆಗೂ ಇನ್ಯಾವ ಸಿನಿಮಾನು ನೋಡಲ್ಲ.
ನಿದ್ದೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬೇಕಾದ್ರೆ ಇಲ್ಲೇ ಹಾಸಿಗೆ ಹಾಕೊಂಡು ಮಲ್ಕೊಂಡ್ಬಿಡ್ತೀನಿ. ಆ ಥರ ಬಸ್ ಫ್ಯಾನು. ಆದ್ರೆ ತೋರ್ಸ್ಕೊಳ್ಳಲ್ಲ ಅಷ್ಟೇ, ಪಕ್ಕಾ ಅವ್ರ ಫ್ಯಾನೇ.
ಅವ್ರ ಫ್ಯಾನ್. ಓಕೆ, ಅಲ್ಲಿವರೆಗೂ ಇನ್ಯಾವ ಸಿನಿಮಾನು ನೋಡಲ್ಲ.
ಇಲ್ಲ, ಅದು ಬಿಟ್ಟರೆ ಸರ್ ಇವಾಗ ಇದೇ ಸಲಗ ಅಂದರೆ ಒಂದು ರೇಂಜಲ್ಲಿ ಇತ್ತು. ಈಗ ಇದು ಭೀಮಾ ಅಂತ ಬಂದೈತೆ. ಭೀಮಾ ಅಂದರೆ ನನಗೆ ಕರ್ನಾಟಕದ ಆನೆ ಭೀಮಾ ಇದಾನಲ್ಲ, ಅವ್ನು ನೆನಪಾಯ್ತಾನೆ. ಯಾಕಂದರೆ ನಾನು ಎಲಿಫೆಂಟು ಲವರು, ಅದನ್ನ ಅದಕ್ಕೆ ನೋಡೋಣ ಬಿಡು ಅಂದ್ಬಿಟ್ಟು ನಾನು ಬಂದು ನೋಡಿದೆ. ತುಂಬ ಚೆನ್ನಾಗಿದೆ, ತುಂಬ ಖುಷಿನೂ ಆಗ್ತು. ಅದು ನನ್ನ ಫ್ರೆಂಡ್ಸ್ ಕರ್ಕೊಂಬಂದರು, ಬಾ ನೋಡೋಣ ಅಂತ. ನಾನು ಬರೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಬಾ ಅಂತ ಅಂದರು. ಸರಿ ಆಯಿತು ನೋಡೋಣ ಅಂದರೆ ಇವಾಗ ಗೊತ್ತಾಗ್ತೈತೆ ಮೂವಿ ತುಂಬ ಚೆನ್ನಾಗಿ ಮೂಡ್ ಬರ್ತಿದೆ. ಮೂಡ್ ಬರಲಿ, ಇನ್ನೂ 100 ಡೇಸ್ ಓಡಲಿ, ಅದಕ್ಕಿಂತ ಡಬಲ್ ಆಗಿ ದುಡ್ಡು ಇದು ಮಾಡ್ಕೊಳ್ಳಿ. ಎಲ್ಲರಿಗೂ ಒಂದು ನ್ಯೂಸ್ ಐತೆ ಸರ್, ಒಂದು ಚಿಕ್ಕದಿಂದ ಹಿಡಿದು ಎಂಟು ಗಂಟೆನೂ ನ್ಯೂಸ್ ಐತೆ ಸರ್. ಯಾರ್ಯಾರಿಂದ ಏನೇನು ಹಾಳಾಗ್ಬೋದು, ಹೆಂಗೆ ಹೆಂಗೆ ಹಾಳಾಗ್ತೈತೆ ಪ್ರಪಂಚ ಅಂತ ಗೊತ್ತಾಗ್ತೈತೆ sir.
Okay sir, thank you sir, thank you so much.